ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ತನಗೆ ತಾನು ವಿಶ್ ಮಾಡಿಕೊಳ್ಳೋದ್ರಿಂದ, ತನಗೆ ತಾನು ಬ್ಲೆಸ್ಸಿಂಗ್ಸ್ ಮಾಡಿಸ್ಕೊಳ್ಳೋದ್ರಿಂದ ಏನೆಲ್ಲ ಆಗುತ್ತೆ ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ನನಗೆ ದೇವ್ರು ಒಳ್ಳೇದು ಮಾಡ್ತಾ ಇದ್ದಾನೆ, ಉದಾಹರಣೆಗೆ ಇವು, ನನಗೆ ದೇವ್ರು ಒಳ್ಳೇದು ಮಾಡ್ತಾ ಇದ್ದಾನೆ, ನಾನು ಶ್ರೀಮಂತಳಾಗ್ತಾ ಇದ್ದೇನೆ, ನನಗೆ ಸರ್ಕಾರಿ ಜಾಬ್ ಆಗ್ತಾ ಇದೆ, ನನ್ನ ವಿದ್ಯಾಭ್ಯಾಸದಲ್ಲಿ ನಾನು ಪಾಸಾಗಿದ್ದೇನೆ, every day God bless me, ಈ ಥರದ ಎಲ್ಲ ಕೂಡ ನೀವು ಕೇಳಿರ್ತೀರ. ಈ ರೀತಿಯಾಗಿ ತನ್ನಲ್ಲಿ ತಾನು ಆಶಾದಾಯಕ ಮತ್ತು ಸಕಾರಾತ್ಮಕ ವಿಚಾರಧಾರೆಗಳನ್ನು ನಡೆಸಿಕೊಳ್ತಕ್ಕಂಥದ್ದು ಬಲು ಸುಂದರವಾದದ್ದು, ಸಕಾರಾತ್ಮಕವಾಗಿರ್ತಕ್ಕಂಥದ್ದು ಮತ್ತು ಗುಣಮಟ್ಟದಿಂದ ಕೂಡಿರ್ತಕ್ಕಂತಹ ಪದ ಮತ್ತು ವಾಕ್ಯಾವಳಿಗಳಾಗಿದೆ. ಆದರೆ ಈ ಎಲ್ಲ ವಾಕ್ಯಾವಳಿಗಳಲ್ಲಿ ನೀವು ಗಮನಿಸುವುದಾದರೆ ಗಾಡ್ ಬ್ಲೆಸ್ ಮೀ ಅಂದರೆ ದೇವರು ನನಗೆ ಒಳ್ಳೇದು ಮಾಡಲಿ ಅಂತ ಈ ಪದ ಬಳಸ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸೂಕ್ತ, ಎಷ್ಟರ ಮಟ್ಟಿಗೆ ಕಾರ್ಯ ಮಾಡುತ್ತೆ? ದೇವ್ರು ನನಗೆ ಒಳ್ಳೇದು ಮಾಡಲಿ ಅಂತ ಕೇಳೋದ್ರಲ್ಲಿ ಯಾವ ಅಪರಾಧನೂ ಅಲ್ಲ, ದೇವ್ರು ಒಳ್ಳೇದು ಮಾಡಲಿ ಅಂತ ಕೇಳೋದ್ರಲ್ಲಿ ಯಾವ ತಪ್ಪೂ ಅಲ್ಲ, ಯಾವುದೇ ರೀತಿಯಾದಂತಹ ನಕಾರಾತ್ಮಕತೆಯು ಕೂಡ ಅಲ್ಲ. ಆದರೆ ಯಾವೊಬ್ಬ ಮನುಷ್ಯ ಬೇರೊಬ್ಬರಿಗೆ ಆಶೀರ್ವಾದವನ್ನು ಮಾಡ್ತಾರೆ, ನಿಂಗೆ ಒಳ್ಳೇದಾಗಲಿ ಅಂದರೆ ತನ್ನಲ್ಲಿರ್ತಕ್ಕಂತಹ ಪುಣ್ಯವನ್ನ ಮತ್ತೊಬ್ಬರಿಗೆ ವರ್ಗಾಯಿಸ್ತಕ್ಕಂಥದ್ದಕ್ಕೆ ಆಶೀರ್ವಾದ ಎಂದು ಕರೆಯಲಾಗುತ್ತೆ. ಅಥವಾ ತನ್ನಲ್ಲಿ ಇರ್ತಕ್ಕಂತಹ ಒಳ್ಳೆಯತನ ಎಂಬತಕ್ಕಂಥದ್ದೇನಿದೆ ಅದನ್ನ ಕಿರಿಯವರಿಗೆ ವರ್ಗಾಯಿಸ್ತಕ್ಕಂಥದ್ದು ಅಂತ ಇದೆ. ಹೀಗೆ ತನ್ನಲ್ಲಿ ತಾನು ದೇವರು ನನಗೆ ಆಶೀರ್ವಾದವನ್ನ ಮಾಡಲಿ, ಹಿಂದೆ ಮುಂದೆ ಯಾರೂ ಇಲ್ಲದಿದ್ರೆ, ಗಮನಿಸಿ, ನಿಮಗೆ ಯಾರಾದರೂ ಇದ್ರೆ, ಕುಟುಂಬ ವರ್ಗದಲ್ಲಿದ್ದರೆ, ಸ್ನೇಹಿತರಿದ್ದರೆ, ಹಿರಿಯವರಿದ್ದರೆ, ಗುರುಗಳಿದ್ದರೆ, ಪಿತೃಗಳಿದ್ದರೆ, ಈ ರೀತಿಯಾಗಿ ಇದ್ದಂತಹ ಸಂದರ್ಭದಲ್ಲಿ ತನ್ನಲ್ಲಿ ತಾನು ಕೇಳುವುದರ ಬದಲಾಗಿ, ಏಕೆಂದರೆ ನಿಮ್ಮ ಪುಣ್ಯವೇ ನಿಮಗೆ, ನಿಮ್ಮ ಸಂಕಲ್ಪಗಳು ಶಕ್ತಿ, ಅದನ್ನು ಒಪ್ಕೊಳ್ಳೋಣ. ನಿಮ್ಮ ಪುಣ್ಯವನ್ನೇ ನಿಮಗೆ ಆಶೀರ್ವಾದದ ರೂಪದಲ್ಲಿ ಕಾರ್ಯ ಮಾಡುವುದರ ಬದಲಿಗೆ ಅದರಲ್ಲಿ ಅಷ್ಟು ಶ್ರೇಯಸ್ಕರ ಅಂತ ಅನ್ಕೊಳ್ಳೋದಿದ್ರು ಕೂಡ ಯೋಜಿತ ಕಾರ್ಯಗಳನ್ನು ಮಾಡುವುದರಿಂದ ನಾನು ಪಾಸಿಟಿವ್ ಆಗಿದ್ದೇನೆ, ದೈವಶಕ್ತಿಯ ಅನುಗ್ರಹ ಇದೆ, ದೈವಶಕ್ತಿಯ ಕೃಪೆ ದೊರೀತಾ ಇದೆ, ದೇವರು ನನ್ನನ್ನು ಆಶೀರ್ವಾದಿಸಲಿ, ಎಲ್ಲವೂ ಕೂಡ ಸಕಾರಾತ್ಮಕವೇ. ಗಮನಿಸ್ತಕ್ಕಂಥ ಅಂಶ ನಾನು ಮೊದಲೇ ಹೇಳಿದಂತೆ, ಪುಣ್ಯ ಇದ್ದಂತಹ ಪಕ್ಷದಲ್ಲಿ ಆಶೀರ್ವಾದದ ರೂಪದಲ್ಲಿ ವರ್ಗಾಯಿಸ್ತಕ್ಕಂಥದ್ದು ಬೇರೊಬ್ಬರಿಗೆ, ಅಥವಾ ಬೇರೊಬ್ಬರು ಆಶೀರ್ವಾದವನ್ನು ಕೊಟ್ಟಂತಹ ಸಂದರ್ಭದಲ್ಲಿ ಅದನ್ನು ಪಡೀತಕ್ಕಂಥದ್ದು. ಹಾಗಿದ್ದಾಗ ಯಾವ ವಾಕ್ಯಗಳನ್ನ, ಅದರಲ್ಲಿ ಸಕಾರಾತ್ಮಕ ವಾಕ್ಯಗಳನ್ನ ಹೇಳಬೇಕು ಅನ್ನೋದು ಮುಖ್ಯವಾಗಿ ನಿಮಗೆ ಗಮನ ಇರಲಿ. ನಿಮ್ಮ ಪುಣ್ಯವನ್ನೇ ನಿಮಗೆ ವರ್ಗಾಯಿಸಿಕೊಳ್ಳೋದ್ರಲ್ಲಿ ಸಮಯ ವ್ಯರ್ಥವಿದೆ. ನಿಮ್ಮ ಶುಭತೆಯನ್ನ ಹೆಚ್ಚಿಸಿಕೊಳ್ಳಲು ಅನ್ಯ ಸಂಕಲ್ಪಗಳನ್ನ ಮಾಡಿ. ದೈವವು ನನಗೆ ಅನುಗ್ರಹವನ್ನ ನೀಡಲಿ, ಅದಕ್ಕೆ ಶುಭ ಫಲವನ್ನ ಮಾಡ್ಬೇಕು. ಕರ್ಮ ಫಲದ ಭೂಮಿ. ಬೇರೊಬ್ರು ಹೇಳಿದ್ರೆ ಅವ್ರು ಪುಣ್ಯ ಧಾರೆ ಮಾಡಿದ್ರು ಅಂತ, ಅವ್ರ ಪುಣ್ಯ ಆಶೀರ್ವಾದವನ್ನು ಧಾರೆ ಮಾಡಿದ್ರು ಅಂತ. ಹಾಗಾಗಿ ನಿಮಗೋಸ್ಕರ ನೀವು ಆಶೀರ್ವಾದಿಸಿಕೊಳ್ತಕ್ಕಂಥ ವಿಧಾನ ಏನಿದೆ, ಈ ಆಶೀರ್ವಾದವೆಂಬುದು, ಶುಭತೆ ಎಂಬುದು ಶುಭ ಕರ್ಮದ ಅನುಸಾರವಾಗಿ ಈ ಭೂಮಂಡಲದಲ್ಲಿ ಲಭ್ಯವಾಗ್ತಕ್ಕಂಥದ್ದು. ಆ ಕಾರಣಕ್ಕೋಸ್ಕರ ಅನ್ಯರು ಆಶೀರ್ವಾದಿಸಿದಂಥ ಪಕ್ಷದಲ್ಲಿ ಅವರಲ್ಲಿ ಪುಣ್ಯ ಇದ್ದರೆ, ಈಗಿನ ಕಾಲದಲ್ಲಿ ಪಾಪ ಇರ್ತಕ್ಕಂಥದ್ದನ್ನೇ ವರ್ಗಾಯಿಸೋದು ಜಾಸ್ತಿ. ಹಾಗಾಗಿ ಅದಕ್ಕೆ ಎಷ್ಟೋ ಮದುವೆಗಳು ಹಾಳೋ ಹಾಳಾಗೋಗ್ತವೆ, ಎಷ್ಟೆಷ್ಟು ಮಕ್ಕಳು ಹುಟ್ಟಿದ್ರೆ ಅವರು ಕೆಟ್ಟವರಾಗಿ ಹೋಗ್ತಾರೆ ಏನೇನೋ ಆಶೀರ್ವಾದ ತಗೊಂಡು. ಮತ್ತೆ ಯಾವ್ದಾದ್ರು ಮನೆಗೆ ಬಂದೋದ್ರೆ ಆಹಾ ಮನೆ ಏನು ಚೆನ್ನಾಗಿದೆ ಅಂದ್ರೆ ಆ ಮನೆಯನ್ನೇ ಮುಳುಗಡೆ. ಹಾಂ, ಹೀಗೆ ಯಾವ್ದಾದ್ರು ಒಂದು ಕಾರ್ಯಕ್ರಮಗಳು ಮಾಡಿದ್ರೆ ಇನ್ಯಾವುದೋ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಆಗೋದಿಲ್ಲ ಅವರು. ಈ ರೀತಿಯಾದಂಥ ಹೊಗಳುತ್ತಾರೋ, ಆ ಪಾಪಕರ್ಮಗಳನ್ನು ಬಳುವಳಿಯ ಕೊಟ್ಟೋಗ್ತಾರೋ, ಆ ಸಮಯದಲ್ಲಿ ಯಾರ ಜೊತೆ ಘಟನೆಗಳು ನಡೀತಾವೋ ಅವರಿಗೆ ಗೊತ್ತಿರುತ್ತೆ. ಇಲ್ಲಿ ಸಂಕಲ್ಪಗಳನ್ನು ನಿಮಗೋಸ್ಕರ ಮಾಡ್ಕೊಳ್ತಕ್ಕಂಥದ್ದು ಶ್ರೇಯಸ್ಕರ ಮಾಡಬೇಕು. ಅದನ್ನು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಶುಭ ಸಂಕಲ್ಪಗಳನ್ನು ಮಾಡ್ಕೊಳ್ಳೋದ್ರಿಂದ ಉತ್ತಮವಾದಂಥ ಫಲ ಇದೆ. ಆದರೆ ದೇವರು ನನಗೆ ಅನುಗ್ರಹಿಸಲಿ, ಇದು ಕೂಡ ಕೇಳದ ತಪ್ಪಲ್ಲ. ಆದರೆ ಪುಣ್ಯಕ್ಕೆ ಸಂಬಂಧಪಟ್ಟಂತೆ ಬೇರೊಬ್ಬರ ಆಶೀರ್ವಾದವನ್ನು ಪಡಿತಕ್ಕಂಥದ್ದು ಅಥವಾ ಬೇರೊಬ್ಬರು ಆಶೀರ್ವಾದವನ್ನು ಕೊಡ್ತಕ್ಕಂಥ ವಿಧಾನಕ್ಕೆ ಸಂಬಂಧಪಟ್ಟಂತೆ ನಿಮಗೋಸ್ಕರ ನಿಮ್ಮ ಪುಣ್ಯವನ್ನು ನಿಮಗೋಸ್ಕರ ದಾರಿ ಏರಿತಕ್ಕಂಥ ಕಾರ್ಯ ಇದು. ಹಾಗಾಗಿ ಅದರ ಬದಲಿಗೆ ಅನ್ಯ ಸಕಾರಾತ್ಮಕತೆಯನ್ನು ಪಡಿತಕ್ಕಂತಹ ಸಂಕಲ್ಪಗಳನ್ನು ಮಾಡ್ಬೋದು. ಪ್ರೇರಣೆಗೆ ಸಂಬಂಧಪಟ್ಟಂತೆ ನಿಮ್ಮ ಪುಣ್ಯವನ್ನು ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವನ್ನು ಪಡೆದವರಾರು ಅನ್ನುವ ರೀತಿಯಾಗಿ ಆಗಬಾರ್ದು. ಹಾಗಾಗಿ ಗಾಡ್ ಬ್ಲೆಸ್ ಮೀ, ದೇವ್ರು ನನಗೆ ಒಳ್ಳೇದು ಮಾಡಲಿ ಅಂತ ಕೇಳೋದು ಏನು ತಪ್ಪೇನಲ್ಲ. ಆದರೆ ಈ ಅಂಶ ಕೂಡ ಗಮನಿಸಿ. ನೀವು ಶ್ರಮ ಪಟ್ಟಂಥ ಪಕ್ಷದಲ್ಲಿ, ಶುಭತೆಯನ್ನು ಬಯಸಿದಂಥ ಪಕ್ಷದಲ್ಲಿ, ಅನ್ಯ ಶುಭ ಸಂಕಲ್ಪಗಳನ್ನು ಮಾಡಿದಂಥ ಪಕ್ಷದಲ್ಲಿ ನೀವು ಕೇಳಬೇಕು ಅಂತ ಇಲ್ವೇ ಇಲ್ಲ.
ಹೇಗೆ ಒಂದು ಬಣ್ಣದ ಪೆನ್ಸಿಲ್ ತಗೊಂಡು ಬಿಳಿ ಕಾಗದ ಮೇಲೆ ಬರೆದರೆ ನೀವೇನು ಬರೀತಿರೋದು ಗೆರೆ ಆಗ್ತಾ ಹೋಗುತ್ತೋ, ಚಿತ್ರ ಆಗ್ತಾ ಹೋಗುತ್ತೋ, ಪದಗಳಾಗ್ತಾ ಹೋಗುತ್ತೋ, ಹಾಗೆ ನೀವು ಕೇಳದಿದ್ದರೂ ಕೂಡ ಅಲಿಖಿತವಾಗಿ ಆ ಫಲ ಎಂಬತಕ್ಕಂಥ ಭಗವಂತ ಕೊಟ್ಟೇ ಕೊಡ್ತಾನೆ ಆಶೀರ್ವಾದದ ರೂಪದಲ್ಲಿ. ಅದಕ್ಕೋಸ್ಕರ ಸಂಕಲ್ಪಗಳು ಶ್ರೇಷ್ಠ ಸಂಕಲ್ಪಗಳಾಗಿರಲಿ, ಅದರಲ್ಲಿ ನಿಮ್ಮ ಶುಭತೆಯನ್ನೇ ಖರ್ಚು ಮಾಡ್ಕೊಳ್ತಕ್ಕಂಥದ್ದಾಗಿರಬಾರ್ದು. ಬದಲಿಗೆ ಅನ್ಯ ಶುಭತೆಯನ್ನು ಪಡಿತಕ್ಕಂತಹ ಮತ್ತು ಅದು ನಿಮಗೆ ಪ್ರೇರಣೆ ಮತ್ತು ಶಕ್ತಿಯನ್ನು ಕೊಡ್ತಕ್ಕಂಥ ಸಂಕಲ್ಪಗಳಾಗಿದ್ದಂಥ ಪಕ್ಷದಲ್ಲಿ ಅನುಕೂಲ ಶ್ರೇಯಸ್ಕರ ಎಂಬುದನ್ನು ಗಮನಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಟಮಂತ್ರದ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕಿಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿಯ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿ ಬಳಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ಬರೋಗಳಿಗೆ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಬೆಳೆಯನ್ನು ಬೆಳೆದಕ್ಕಂಥವ್ರು ಕೂಡ ಮನೆಯಲ್ಲಿ ಹಾಕ್ಬೋದು. ಅಂಗಡಿ ವ್ಯವಹಾರ, ಉದ್ಯಮ ಇತ್ಯಾದಿ ಇದ್ದಂಥ ಪಕ್ಷದಲ್ಲಿ ವ್ಯವಹಾರ ಜಾಗಗಳಲ್ಲಿ ಹಾಕಿರ್ಬೋದು. ಅದಕ್ಕೆ ಮನೆ ಇರ್ಬೋ ಮನೆ ಇರಬೇಕು, ಲೀಸು, ರೆಂಟು ಅಥವಾ ಸ್ವಂತದ್ದಾಗಿರ್ಬೋದು, ಆ ಕೋಣೆಗಳಿರ್ಬೇಕು. ಬಯಲು ಪ್ರದೇಶದಲ್ಲಿ ಇದಾಗೋದಿಲ್ಲ. ಏಕೆಂದರೆ ಆ ಒಂದು ಸುರಕ್ಷತೆ, ಆ ಒಂದು ಅನುಕೂಲವನ್ನು ಲಭ್ಯಗೊಳಿಸುತ್ತೆ ಮನೆಗಳಿದ್ದಂಥ ಪಕ್ಷದಲ್ಲಿ. ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು. ಇದನ್ನು ಬಳಸಿ ನೋಡಿ. ಯಾರಿಗೆ ಆತ್ಮ ಸಮಸ್ಯೆಗಳಿರುತ್ತೆ, ರೋಗ ರುಜಿನಗಳಿರುತ್ತೆ, ಅವರು ಇದನ್ನು ಬಳಸಿ ಅನುಕೂಲವನ್ನು ಪಡೆಯಬಹುದು. ಆರೋಗ್ಯಕರ ದೇಹದ ಮತ್ತು ಮಾನಸಿಕ ಶುದ್ಧತೆಯ ಒಂದು ಸ್ಥಿತಿಯನ್ನು ನೀವು ಲಭ್ಯಗೊಳಿಸಿಕೊಳ್ಬಹುದು. Phone number six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಅಂಗ ಸಂಬಂಧ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.